ಪಾಂಡವಪುರ ತಾಲೂಕಿನ ಅರಳಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ಸೀತಾಪುರ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಾಲೂಕಿಗೆ ಒಂದು ಮಾದರಿಯ ಶಾಲೆ. ವಿದ್ಯಾರ್ಥಿಗಳ ಸಂಖ್ಯೆಯಲ್ಲೂ ಮುಂದೆ ಇರುವ ಈ ಶಾಲೆ ಇದಾಗಿದೆ. ಈ ಶಾಲೆ ಪ್ರಾರಂಭವಾಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ. ಇನ್ನು ನಾಲ್ಕು ವರ್ಷ ಕಳೆದರೆ ಶತದಿನೋತ್ಸವ ಆಚರಿಸುವ ಮುಂಚೂಣಿಯಲ್ಲಿರುವ ಈ ಶಾಲೆ ಅಭಿವೃದ್ಧಿಯಾಗುವಲ್ಲಿ ಹಿಂದೆ ಉಳಿದಿದೆ. ಪಾಂಡವಪುರ ತಾಲೂಕಿನಲ್ಲಿ ಕೆಲವು ಸರ್ಕಾರಿ ಶಾಲೆಗಳು ಮಕ್ಕಳಿಲ್ಲದೆ ಮುಚ್ಚುವ ಹಂತದಲ್ಲಿವೆ. ಕೆಲವು ಸರ್ಕಾರಿ ಶಾಲೆಗೆ ತೆರಳಿ ಶಿಕ್ಷಣವನ್ನು ಪಡೆಯಲು ಶಾಲೆಗೆ ಬರುತ್ತಿರುವಂತಹ ಮಕ್ಕಳ ಸಂಖ್ಯೆ ಎಷ್ಟಿವೆ ಎಂದು ಶಿಕ್ಷಕರನ್ನು ವಿಚಾರಿಸಿ ನೋಡಿದಾಗ ನಮಗೆ ಕಂಡು ಬಂದಿತ್ತು ಬರೀ ಬೆರಳೆಣಿಕೆಗಷ್ಟೇ. ಅಂದರೆ ಹದಿನೈದರಿಂದ ಇಪ್ಪತ್ತು ಮಕ್ಕಳು ಮಾತ್ರ ಕಾಣಿಸಿಕೊಳ್ಳುತ್ತಿದ್ದಾರೆ. ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳು ಮಕ್ಕಳಿಲ್ಲದೆ ಮುಚ್ಚುವಂಥ ಸನ್ನಿವೇಶಗಳು ಉಂಟಾಗಿವೆ. ಕಾರಣ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಸರಿಯಾಗಿ ಸವಲತ್ತುಗಳು ಸಿಗುತ್ತಿಲ್ಲವೆಂದು. ಅಂದರೆ ಶಿಕ್ಷಕರ ಕೊರತೆ, ಶೌಚಾಲಯಗಳ ಕೊರತೆ, ಮಕ್ಕಳಿಗೆ ಆಟವಾಡಲು ಕ್ರೀಡಾಂಗಣದ ಕೊರತೆ ಹಾಗೂ ಶಾಲೆಗೆ ಕಾಂಪೌಂಡ್ ಇಲ್ಲದ ಕಾರಣ ಹೆಣ್ಣು ಮಕ್ಕಳು ಓಡಾಡಲು ತೊಂದರೆಯಾಗುತ್ತಿದೆ ಎಂದು ತಂದೆ ತಾಯಂದಿರು ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸದೆ ಖಾಸಗಿ ಶಾಲೆಗೆ ಸೇರಿಸಲು ಮುಂದಾಗುತ್ತಿದ್ದಾರೆ. ಸರ್ಕಾರ ಈಗಾದರೂ ಎಚ್ಚೆತ್ತುಕೊಳ್ಳಬೇಕು. ಇಲ್ಲದಿದ್ದರೆ ಮುಂದಿನ ಪೀಳಿಗೆ ಮಕ್ಕಳಿಗೆ ಸರ್ಕಾರಿ ಶಾಲೆಗಳು ಇದ್ದೋ ಎಂದು ಪುಸ್ತಕದಲ್ಲಿ ಅಥವಾ ಇತಿಹಾಸದಲ್ಲಿ ತಿಳಿಸಬೇಕಾಗುತ್ತದೆ. ಇಂತಹ ಸನ್ನಿವೇಶಗಳು ಉಂಟಾಗಬಾರದು ಎಂದರೆ ಸರ್ಕಾರ ಈಗಾದರೂ ಎಚ್ಚೆತ್ತುಕೊಂಡು ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿ ಮಾಡುವಲ್ಲಿ ಮುಂದಾಗಬೇಕು. ಜೊತೆಗೆ ಈ ಕ್ಷೇತ್ರದ ಜನಪ್ರತಿನಿಧಿಯವರು ಕೈಜೋಡಿಸಬೇಕಾದ ಅತಿ ಅವಶ್ಯಕತೆ ಇದಾಗಿದೆ. ಎಸ್ಡಿಎಂಸಿ ಅಧ್ಯಕ್ಷರಾದ ರೂಪೇಶ್ ಅವರು ಮಾತನಾಡಿ, ಸೀತಾಪುರ ಗ್ರಾಮದ ಸರ್ಕಾರಿ ಶಾಲೆ ತಾಲೂಕಿಗೆ ಒಂದು ಮಾದರಿಯಾಗಿದೆ. ಒಂದು ಮಾದರಿಯಾಗಿದೆ ಎಂದರೆ ಅದಕ್ಕೆ ಕಾರಣ ಈ ಶಾಲೆಯಲ್ಲಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ A Chandru, N S Srikantaiah, D S Visalamma, A S Manjunath, Vidya, Chayakumari ಹಾಗೂ ಕೆ ಎಸ್ ಅನಿಲ್ ಅವರು ನಮ್ಮ ಶಾಲೆಗೆ ಶಿಕ್ಷಕರಾಗಿ ಸಿಕ್ಕಿರುವುದೇ ನಮ್ಮ ಪುಣ್ಯ.
ಇಪ್ಪತ್ತೈದನೇ ಸಾಲಿನ ಮಂಡ್ಯ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಲಭಿಸುತ್ತದೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸಿ ಎಲ್ಲರಿಗೂ ಅಭಿನಂದನೆ ತಿಳಿಸ್ತೀನಿ. ವಂದನೆ.
ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಪ್ರಾರಂಭ ಆಗಿ ಇನ್ನು ಕೇವಲ ನಾಲ್ಕು ವರ್ಷಗಳಲ್ಲಿ ಶತಮಾನೋತ್ಸವವನ್ನು ಆಚರಿಸುವಂತಹ ಒಂದು ಸುಸಂದರ್ಭ ನಮ್ಮ ಶಾಲೆಗೆ ಬರ್ತಾ ಇದೆ. ಈ ಶಾಲೆ ಒಂದು ಕಾಲದಲ್ಲಿ ಒಂದು ನಾಲ್ಕು ವರ್ಷಗಳ ಹಿಂದೆ ಸುಮಾರು ಕೊಠಡಿಗಳೆಲ್ಲ ಶಿಥಿಲಾಗಿತ್ತು. ಆಗ ನಮ್ಮ ಇದನ್ನು ಇಲಾಖೆಯ ಆಯುಕ್ತರಾಗಿದ್ದಂತಹ ಶ್ರೀಯುತ ಉಮಾಶಂಕರ್ ಅವರು ಬಂದಾಗ ಅವರು ಇದನ್ನು ನೋಡಿ ಇದರ ಒಂದು ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಹೇಳಿ ಸುಮಾರು ನಾಲ್ಕು ಸುಸಜ್ಜಿತವಾದಂತಹ ಕೊಠಡಿಗಳು ಹಾಗೆ.
ಆದರೆ ಬೇಸರವಾದ ವಿಷಯ ಏನೆಂದರೆ ಈ ಶಾಲೆಗೆ ಒಂದು ಕಾಂಪೌಂಡ್ ಇಲ್ಲದೆ ಇರುವುದು. ಇಲ್ಲಿ ಪುಂಡು ಪೋಖರಿಗಳಿಗೆ ರಾತ್ರಿ ಸಮಯದಲ್ಲಿ ಧೂಮಪಾನ ಹಾಗೂ ಮದ್ಯಪಾನವನ್ನು ಮಾಡಿ ಎಲ್ಲಿ ಬೇಕು ಅಲ್ಲಿ ಗಲೀಜು ಮಾಡಿ ಮೂತ್ರ ವಿಸರ್ಜನೆಯನ್ನು ಮಾಡಿ ಹೋಗುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಗಿದೆ ಹಾಗೂ ತಾಲೂಕು ಪಂಚಾಯಿತಿ ಇಒ ಅವರಿಗೆ ಮತ್ತು ತಾಲೂಕು ದಂಡಾಧಿಕಾರಿಯವರಾದ ತಹಸೀಲ್ದಾರ್ ಎಸಿ ಅವರಿಗೂ ಮನವಿಯನ್ನು ಸಲ್ಲಿಸಲಾಗಿದೆ. ಜೊತೆಗೆ ಮುಖ್ಯಮಂತ್ರಿಯವರ ಜನಸ್ಪಂದನ ಕಾರ್ಯಕ್ರಮಕ್ಕೂ ತೆರಳಿ ಈ ಶಾಲೆಗೆ ಒಂದು ಕಾಂಪೌಂಡ್ ನಿರ್ಮಾಣವನ್ನು ಮಾಡಿಕೊಡಿ ಎಂದು ಮನವಿಯನ್ನು ಸಲ್ಲಿಸಿ ಬಂದಿದ್ದೀವಿ. ಆದರೆ ಇಲ್ಲಿಯವರೆಗೂ ಯಾವ ಒಬ್ಬ ಅಧಿಕಾರಿಯೂ ಕಾಂಪೌಂಡ್ ನಿರ್ಮಾಣ ಮಾಡಲು ಮುಂದಾಗುತ್ತಿಲ್ಲವೆಂದು ಬೇಸರ ವ್ಯಕ್ತಪಡಿಸಿದರು.
ಸೊ ಒಂದು ವೇಳೆ ನಾವು ವಿಜ್ಞಾನದ ಪ್ರಯೋಗ ಮಾಡಬೇಕು ಅಂದ್ರೆ ಈ ಕ್ಲಾಸ್ ರೂಮ್ನ ಅರೇಂಜ್ ಮಾಡಿಕೊಂಡು ಆ ಕ್ಷಣದಲ್ಲಿ ನಾವು ವಿಜ್ಞಾನ ಪ್ರಯೋಗಗಳನ್ನ ಇಲ್ಲಿ ಬಂದು ಮಕ್ಕಳಿಗೆ ಮಾಡಿಸ್ತೀವಿ. ಸೊ ಈ ರೀತಿ ಮಾಡಿದಾಗ ಮಕ್ಕಳಿಗೆ ಏನಾಗುತ್ತೆ, ಈಗ ಸೌರವ್ಯೂಹ ಆಗಿರ್ಬೋದು, ಸೌರವ್ಯೂಹದ ಕಲ್ಪನೆ ಮಕ್ಕಳಿಗೆ ಗೊತ್ತಾಗಬೇಕು ಅಂದ್ರೆ ಇದೊಂದು ರನ್ನಿಂಗ್ ಸೌರವ್ಯೂಹ ಆಗಿರುತ್ತೆ. ಸೊ ಈ ರನ್ನಿಂಗ್ ಅಲ್ಲಿ ನಾವು ಸೂರ್ಯ ಹೇಗಿರ್ತಾನೆ, ಹೇಗೆ ಸುತ್ತಾನೆ, ಸೊ ಸೂರ್ಯನ ಸುತ್ತ ಗ್ರಹಗಳು ಸುತ್ತುತ್ತವೆ ಅಂತ ಹೇಳೋದು ಸುಲಭ. ಆದ್ರೆ ನಾವಿದ.
ಶಾಲಾ ಕಾಂಪೌಂಡ್ ಆಗ್ಬಿಟ್ರೆ ನಮ್ಮ ಮಕ್ಕಳಿಗೆ ನಮ್ಮ ಶಾಲೆನ ಇನ್ನಷ್ಟು ಸುಂದರಗೊಳಿಸಬಹುದು, ಗಿಡ ಮರಗಳನ್ನ ನೆಡಬಹುದು. ಗ್ರೂಪ್ ಸ್ಟಡಿ ಮಾಡ್ಬೇಕಾದ್ರೆ ನೆರಳು ಬೇಕು ಅಂತ ಬಯಸ್ತೀವಿ ನಾವು. ಆ ನೆರಳು ಈ ಶಾಲೆಯಲ್ಲಿ ಕೊರತೆ ಇದೆ ಅಂತ ಅನ್ನಿಸ್ತಾ ಇದೆ ನಮ್ಗೆ ಪರ್ಸನಲ್ ಆಗಿ. ಸೊ ದಯವಿಟ್ಟು ಈ ಮೂಲಕನಾದ್ರೂ ನಾನು ಎಲ್ಲಾ ಶಿಕ್ಷಕರ ಪರವಾಗಿ ಕೇಳ್ಕೊಳ್ಳೋದೇನಪ್ಪಾ ಅಂತ ಅಂದ್ರೆ, ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಅದು ಕೂಡ ಒಂದು ಕಾರಣ ಆಗಿರೋದ್ರಿಂದ ದಯವಿಟ್ಟು ಇದ್ರ ಮೂಲಕನಾದ್ರೂ, ಮಾಧ್ಯಮಗಳ ಮೂಲಕನಾದ್ರೂ ಯಾರಿಗೆ ತಲುಪಬೇಕೋ ಅವ್ರಿಗೆ ತಲುಪಿ ಅತಿ ಶೀಘ್ರದಲ್ಲೇ ಈ ಕಾಂಪೌಂಡ್ ವ್ಯವಸ್ಥೆ ಆಗ್ಬೇಕು ಅಂತ ಆ, ಮಾಧ್ಯಮದ ಮೂಲಕ ನಾನು.
ಮತ್ತು ಶಾಲಾ ಕೊಠಡಿಗಳಾಗಿರ್ಬೋದು ಎಲ್ಲವೂ ತುಂಬಾ ಚೆನ್ನಾಗಿದೆ. ಇದು ಯಾವುದೇ ಒಂದು ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ ಅಂತಕ್ಕಂಥ ವಿಚಾರವನ್ನ ಎಲ್ಲ ವ್ಯಕ್ತಪಡಿಸ್ತಾರೆ. ಆ ಒಂದು ದೃಷ್ಟಿಯಿಂದ ಇಡೀ ನಮ್ಮ ಪಾಂಡವಪುರ ತಾಲೂಕಿನಲ್ಲಿ ಒಂದು ಒಳ್ಳೆಯ ಹೆಸರನ್ನ ಗಳಿಸಿರ್ತಕ್ಕಂಥ ಒಂದು ಶಾಲೆ ಆಗಿದೆ.
ರಾತ್ರಿ ವೇಳೆ ಕೆಲವು ಹುಡುಗರುಗಳು ಮದ್ಯಪಾನ ಮಾಡುವುದು, ಧೂಮಪಾನ ಮಾಡೋದು, ಮೂತ್ರ ಮಲ ವಿಸರ್ಜನೆ ಮಾಡುವುದು ಹಾಗೂ ಹುಟ್ಟುಹಬ್ಬದ ಪಾರ್ಟಿ ಪಾರ್ಟಿಗಳನ್ನು ಮಾಡುವುದು, ಈಗ ಇನ್ನಿತರ ಇನ್ನಿತರ ಅನೈತಿಕ ಚಟುವಟಿಕೆಗಳನ್ನು ಮಾಡಿ ಈ ಶಾಲೆಯ ಜಾಗ ಅನೈರ್ಮಲ್ಯವಾಗಿದೆ. ನಾವು ವಿಚಾರವಾಗಿ ನಮ್ಮ ಎಲ್ಲ ಎಸ್ ಡಿ ಎಂ ಸಿ ಅವರು ಸೇರಿ ಗ್ರಾಮ ಪಂಚಾಯಿತಿಯವ್ರಿಗೆ, ತಾಲೂಕ್ ಪಂಚಾಯಿತಿಯವ್ರಿಗೆ, ತಹಸೀಲ್ದಾರ್ ಅವ್ರಿಗೆ, ಡಿ ಸಿ ಅವ್ರಿಗೆ, ಮತ್ತೆ ನಾವು ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಜನಸ್ಪಂದನ ಕಾರ್ಯಕ್ರಮಕ್ಕೆ ಹೋಗಿ ಈ ಕಾಂಪೌಂಡ್ ವಿಚಾರವಾಗಿ ಮನವಿಯನ್ನು ಸಲ್ಲಿಸಿದ್ದೀವಿ. ಅವರು ಸಹ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಈ ಸ್ಥಳ, ಈ ಶಾಲೆಯ ಜಾಗ ಹದಿನೈದು ಕುಂಟೆ ವಿಸ್ತೀರ್ಣವಿದ್ದು ಇದಕ್ಕೆ ಕೋಡ್ ಆಗಿರಲಿಲ್ಲ. ಅವರು ಕಂದಾಯ ಇಲಾಖೆಯಲ್ಲಿ ಆಕಾರ ಇದ್ರ ಬಗ್ಗೆ ಆಕಾರ ಬಂದು ಮತ್ತೆ ಆರ್ ಟಿ ಸಿ ತಾಳಿರೋದ್ರಿಂದ ಸರಿಪಡಿಸಕ್ಕಾಗಿರ್ಲಿಲ್ಲ. ಈ ವಿಚಾರವಾಗಿ ನಾವೆಲ್ಲರೂ ಮಾನ್ಯ ಶಾಸಕರಾದ ಶ್ರೀಯುತ ಪುಟ್ಟ ದರ್ಶನ್ ಪುಟ್ಟಣ್ಣನವ್ರನ್ನ ಮನವಿ ಮಾಡಿದಾಗ ಅವರು ತಹಸೀಲ್ದಾರ್ ಅವರು, ತಾಲೂಕ್ ಸರ್ವೇಯರ್ ಅವರು, ಪಿ ಡಿ ಎಲ್ ಅವ್ರನ್ನ ಕೂಡಲೇ ಕರೆಸಿ ಈ ಶಾಲೆಯ ಬೇಗ ಅದರದ ಸಮಸ್ಯೆಯನ್ನು ಬಗೆಹರಿಸಿ ಅಂತ ಹೇಳಿ ಅದನ್ನ ಬಗೆಹರಿಸಿದ್ದಾರೆ. ಈಗ ಒಂದು ಸಿಂಗಲ್ ಆರ್ ಡಿ ಸಿ ಆಗಿದೆ. ನಾವು ಕಾಂಪೌಂಡ್ ವಿಚಾರನ ಅವ್ರಿಗೆ ಮನವಿ ಮಾಡಿದಾಗ ತುರ್ತಾಗಿ ಕಾಂಪೌಂಡ್ ಕಾಮಗಾರಿ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ, ಭರವಸೆಯನ್ನು ಸಹ ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮ ಒಂದು ಪ್ರಗತಿಪರ janapara suddi ಮನವಿ ಅನ್ನೋದೇನೆಂದ್ರೆ, ನಮ್ಮ ಈ ತಾಲೂಕು ಆಡಳಿತ, ಜಿಲ್ಲಾಡಳಿತ ಕಾನೂನು ವ್ಯವಸ್ಥೆ ಅಡಿಯಲ್ಲಿ ಈ ಉಳಿಕೆ ಕಾಂಪೌಂಡ್ ಅನ್ನು ನಿರ್ಮಾಣಗೊಳಿಸಿ ಈ ಶಾಲೆಯ ಸರ್ಕಾರಿ ಶಾಲೆಯನ್ನು ಉಳಿಸ್ಕೊಡ್ಬೇಕು ಅಂತ ಹೇಳಿ ನಮ್ಮ ಎಸ್ ಡಿ ಎಂ ಸಿ ಪರವಾಗಿ, ಗ್ರಾಮಸ್ಥರ ಪರವಾಗಿ ಮನವಿಯನ್ನ ಮಾಡ್ತೇವೆ.